ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋನ್ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಲಕ್ಷ್ಮೀ ನಾರಾಯಣರಿಗೆ, ಲಕ್ಷ್ಮೀ ನಾರಾಯಣರಿಗೆ ಕೇಳಿಸ್ತಾ ಇಲ್ಲ, ಲಕ್ಷ್ಮೀ ನಾರಾಯಣರಿಗೆ. ಶ್ರಾವಣ ಮಾಸದ ಈ ವಿಶೇಷವಾದ ಶುಭ ಅವಸರದಲ್ಲಿ ಲಕ್ಷ್ಮೀನಾರಾಯಣರನ್ನು ನೀವು ಕರೆದರೆ ಇಷ್ಟೊತ್ತು 12 ಇಂಟು 250 ಅಂದರೆ 2,500 ಬಾರಿ ಹೆಚ್ಚು ಕಡಿಮೆ ತಾವೆಲ್ಲರೂ ಕೂಡಿ ಕರೆದರೆ. ಲಕ್ಷ್ಮೀದೇವಿ ನಮ್ಮ ಮನೆಗೆ ಯಾರನ್ನಾದರೂ ಕರೆಯಬೇಕಾದರೆ ಅವರಲ್ಲಿ ಕೆಲವು ಕ್ವಾಲಿಟೀಸ್ಗಳನ್ನು ನೋಡ್ತೇವೆ. ಅವ್ರು ಎಂಥವರಿದ್ದಾರೆ, ಹೇಗಿದ್ದಾರೆ, ಯಾರಿಗೆ ನಮ್ಮ ಮನೆಗೆ ಕರೆಯಬೇಕು ಅಂತ ಒಂದು. ಎರಡನೇದು, ಅವರು ನಮ್ಮ ಮನೆಗೆ ಬರ್ತಾ ಇರುವಾಗ ಒಂದು ವಿಚಾರ ಮಾಡ್ತಾರೆ, ಇಲ್ಲಿ ಎಷ್ಟು ನನಗೆ ಅನುಕೂಲವಿದೆ ಅಂತ. ಮನೆಗೆ ಕರೆದ ಮಾತ್ರಕ್ಕೆ ಎಲ್ಲರೂ ಬರುವುದಿಲ್ಲ, ಬರುವವರು ವಿಚಾರ ಮಾಡ್ತಾರೆ, ಇಲ್ಲಿ ನಮಗೆ ಎಷ್ಟು ಅನುಕೂಲವಿದೆ ಅಂತ ವಿಚಾರ ಮಾಡ್ತಾರೆ. ಕರೆಯುವವರು ಎಷ್ಟು ಆಗ್ರಹದಿಂದ ಕರೆದಿದ್ದಾರೆ, ಎರಡನ್ನು ಪರಿಗಣಿಸಿ ಒಬ್ಬ ವ್ಯಕ್ತಿ ಒಂದು ಮನೆಗೆ ಬರ್ತಾನೆ ಇರ್ತಾನೆ. ಹೀಗಿರುವಾಗ ಇವತ್ತು ನಾವು ಕರೀತಾ ಇದ್ದೇವೆ, ಯಾರಿಗೆ ಕರೀತಾ ಇದ್ದೇವೆ? ಲಕ್ಷ್ಮೀದೇವಿ ಕರೀತಾ ಇದ್ದೇವೆ. ನಾವು ಕರೆದ ಮಾತ್ರಕ್ಕೆ ಲಕ್ಷ್ಮೀದೇವಿ ಬರ್ತಾಳ? ಮೊದಲನೇದು. ಎರಡನೇದ್ದು, ಎಂಥ ಲಕ್ಷ್ಮೀದೇವಿಯನ್ನು ನಾವು ಕರೀತಾ ಇದ್ದೇವೆ? ಎರಡನೇದ್ದು, ಯಾವುದೋ ಒಬ್ಬ ಫಾಲ್ತು ವ್ಯಕ್ತಿ ಕರೀತಾ ಇದ್ದೇವೆಯೋ, ಅದ್ಭುತ ಶಕ್ತಿ ಬಲಗಳುಳ್ಳ ಲಕ್ಷ್ಮೀದೇವಿಯನ್ನು ಕರೀತಾ ಇದ್ದೇವೆಯಾ? ಮೂರನೇದ್ದು, ಬಂದ ಲಕ್ಷ್ಮೀದೇವಿ ಎಲ್ಲಿ ಪ್ರೀತಿಯಿಂದ ಇರ್ತಾಳೆ, ಪ್ರೀತಿಯಿಂದ ಇರ್ತಾಳೆ ಅಥವಾ ಪ್ರೀತಿಯಿಂದ ಕೊಡ್ತಾಳೆ. ಈ ನಾಲ್ಕು ಅಂಶಗಳಲ್ಲಿ ನಾವು ಒಬ್ಬ ವ್ಯಕ್ತಿಯ ಜೊತೆಗೆ ವ್ಯವಹಾರವನ್ನು ಮಾಡ್ತೇವೆ. ಹಾಗೆ ಲಕ್ಷ್ಮೀದೇವಿಯ ಜೊತೆಗೆ ಯಾವ ಕಾನ್ಸೆಪ್ಟಿನೊಳಗೆ ನಾವು ವ್ಯವಹಾರವನ್ನು ಮಾಡಬೇಕು? ಮೊಟ್ಟ ಮೊದಲನೇದು, ನಮ್ಮ ಮನೆಗೆ ಬರುವ ಲಕ್ಷ್ಮೀದೇವಿ ಬಾ ನೀನು ಎಂಥವಳು ಅಂತಂದ್ರೆ ಬ್ರಹ್ಮರುದ್ರಾದಿಗಳಿಗೆ ತಾಯಿಯಾದ. ನಾವಿವತ್ತು ಹೇಳ್ತೇವಲ್ಲ, ಪ್ರಧಾನಮಂತ್ರಿಯವರ ತಾಯಿ ಬರ್ತಾ ಇದ್ದಾರೆ ಅಂದ್ರೆ ವ್ಯಾಲ್ಯೂ ಬೇರೆ ಇದೆ, ರಾಷ್ಟ್ರಪತಿಗಳ ತಾಯಿ ಬರ್ತಾ ಇದ್ದಾರೆ ಅಂದ್ರೆ ವ್ಯಾಲ್ಯೂ ಬೇರೆ ಇದೆ, ಅದ್ರ ಕಿಮ್ಮತ್ತು ಬೇರೆ ಇದೆ, ಆ ವ್ಯಕ್ತಿಗೆ ಮಹತ್ವ ಬೇರೆ ಇದೆ. ಹಾಗೆ ಬ್ರಹ್ಮರುದ್ರಾದಿ ಅನಂತ ಪ್ರಚಂಡರಾಗಿರ್ತಕ್ಕಂತಹ ದೇವತೆಗಳಿಗೆ ತಾಯಿಯಾದ ಯಂ ಕಾಮಯೇ ತಂತ ಉಗ್ರಂ ಕೃಣೋಮಿ, ನಾನು ಯಾರ ಮೇಲೆ ಮನಸ್ಸು ಮಾಡ್ತೇನೆ ಅವರನ್ನು ಬ್ರಹ್ಮನನ್ನಾಗಿ ಮಾಡ್ತೇನೆ ಅಂತ ಸಾಮರ್ಥ್ಯವುಳ್ಳವಳು ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯಲ್ಲಿ ಎಂಥ ಸಾಮರ್ಥ್ಯವಿದೆ? ನಮಗೆ 10ತಿನೊಳಗೆ ನಮ್ಮ ಮಗನನ್ನು 99% ತರಬೇಕು ಅಂತ ಪ್ರಯತ್ನ ಮಾಡಿದ್ರೆ ಆಗುವುದಿಲ್ಲ. ಅಷ್ಟರ ಮಟ್ಟಿಗೆ ವಿಫಲರು ನಾವು ಆಗ್ತೇವೆ. ಲಕ್ಷ್ಮೀದೇವಿ ಹಾಗಲ್ಲ, ಯಾರನ್ನು ಬ್ರಹ್ಮನನ್ನಾಗಿ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾಳೆ ಅವನು ಬ್ರಹ್ಮನಾಗ್ತಾನೆ. ಯಾರನ್ನು ರುದ್ರನನ್ನಾಗಿ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾಳೆ ಅವನು ರುದ್ರನಾಗ್ತಾನೆ. ಅಂತಹ ಅಭೂತಪೂರ್ವವಾದ ಸಾಮರ್ಥ್ಯ ಉಳ್ಳವಳು ಲಕ್ಷ್ಮೀದೇವಿ. ಇದು ಮೊದಲನೇದು. ಎರಡನೇದು, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಲಕ್ಷ್ಮೀದೇವಿಯ ಒಂದು ಕ್ಷಣ ದೇವರನ್ನು ಬಿಟ್ಟಿಲ್ಲ. ಇದು ನಾವು ಸ್ವಲ್ಪ ಅನಲೈಸ್ ಮಾಡಿಕೊಳ್ಳೋಣ. ನಮ್ಮ ಮದುವೆ ಆಗಿದ್ದು ಯಾವಾಗ? 25, 30. ನಾವು ಎಷ್ಟು ವರ್ಷ ಜೀವನ ಮಾಡ್ತೇವೆ? ಮುಂದೊಂದು ದಾಂಪತ್ಯ ಜೀವನ ಒಂದು 30-40 ವರ್ಷ ಬರುತ್ತೆ. ಅಷ್ಟರೊಳಗೆ ಎಷ್ಟು ಬಾರಿ ಜಗಳವಾಡ್ತೇವೆ, ಎಷ್ಟು ಬಾರಿ ಬೇಸರಿಕೆ ಬರುತ್ತೆ, ಎಷ್ಟು ಬಾರಿ ತಾತ್ಸಾರ ಬರುತ್ತೆ, ಎಷ್ಟು ಬಾರಿ ವೈಮನಸ್ಸೆ ಬರುತ್ತೆ ಗಂಡ ಹೆಂಡತಿಯರ ನಡುವೆ. ಈ ಲಕ್ಷ್ಮೀದೇವಿ ಹಣೆ ಬಾರಿ ಹೇಗಿದೆ ನೋಡಿ. ಅನಾದಿ ಕಾಲದಿಂದ ಇವನೇ ಗಂಡ, ಇನ್ನು ಅನಂತ ಕಾಲದವರೆಗೆ ಇವಳೇ ಹೆಂಡತಿ. ಹೀಗಿದ್ದರೂ ಕೂಡ ಒಂದು ದಿನ, ಒಂದು ಕ್ಷಣ ಕಾಲ, ಒಂದು ಸೆಕೆಂಡಿನ ಕಾಲದೊಳಗೂ ಕೂಡ ವೈಮನಸ್ಯ ಬರಬಾರದು, ಪ್ರೀತಿ ಬೆಳಿಬೇಕು, ಪ್ರೀತಿ ಉಕ್ಕೇರಬೇಕು, ಆ ಪ್ರೀತಿ ಮೇಂಟೈನ್ ಮಾಡ್ತಾ ಇರಬೇಕು ಅಂತಂದ್ರೆ ಅವರ ದಾಂಪತ್ಯ ಯಾವ ಮಟ್ಟದಲ್ಲಿ ಇದೆ, ಆ ದಾಂಪತ್ಯವನ್ನು ಕೊಡುವವಳು ಲಕ್ಷ್ಮೀದೇವಿ. ಆ ದಾಂಪತ್ಯ ನಮಗೆ ಬೇಕಾ? ಹಾಗಾದರೆ ಲಕ್ಷ್ಮೀನಾರಾಯಣರನ್ನು ವಿಶೇಷವಾಗಿ ಚಿಂತನೆಯನ್ನು ಮಾಡುವಂತದ್ದು ಅದ್ಭುತ ರೀತಿಯ ಚಿಂತನೆ ಇದೆಲ್ಲ. ಇದರ ಮೇಲೆ ಇನ್ನೊಂದು ವಿಷಯ, ಇನ್ನ ನಮ್ಮ ಮನೆಗೆ ಲಕ್ಷ್ಮೀದೇವಿಯನ್ನು ಕರೆದೆವು. ಒಂದು ಹಾಡಿನೊಳಗೆ ಹೇಳ್ತಾರೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಅಲ್ಲ, ಲಕ್ಷ್ಮೀದೇವಿ ಪ್ರಾರ್ಥನೆ ಮಾಡೋದೇನು, ನನ್ನ ಮನೆಗೆ ಬಂದು ಬೆಲ್ ಬಾರಿಸಿ ಹೋಗ್ಬೇಡ, ಬಾರೆ ನಮ್ಮನಿ ಒಳಗೆ, ಭಾಗ್ಯದ ದೇವಿ ಬಾರೆ ನಮ್ಮನಿ ಒಳಗೆ, ನಮ್ಮ ಮನೆಯೊಳಗೆ ಬಾ, ಇದು ಗಟ್ಟಿಯಾಗಿ ನಿಲ್ಲು. ಹೇಗೆ ನಿಲ್ಲಬೇಕು ಅಂತಂದ್ರೆ, ಅವಳು ನಮ್ಮ ಮನೆಗೆ ಬರುವುದಕ್ಕಿಂತಲೂ ಪೂರ್ವದೊಳಗೆ ನಾವು ಅವಳಿಗೆ ಇರಬೇಕಾದ ವ್ಯವಸ್ಥೆಯನ್ನು ಮಾಡಬೇಕು, ಅನುಕೂಲತೆಗಳನ್ನು ಕ್ರಿಯೇಟ್ ಮಾಡಬೇಕು. ಲಕ್ಷ್ಮೀದೇವಿ ಎಲ್ಲಿರ್ತಾಳೆ?
ಲಕ್ಷ್ಮೀದೇವಿ ಎಲ್ಲಿರ್ತಾಳೆ? ಸೌಮಾಂಗಲ್ಯ ದ್ರವ್ಯದಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ. ಅರಿಶಿಣ ಕುಂಕುಮ. ಇವತ್ತು ಅರಿಶಿಣ ಕುಂಕುಮ ದೂರ ಆಗಿದೆ. ಮತ್ತೆ ಲಕ್ಷ್ಮೀದೇವಿ ಎಲ್ಲಿರ್ತಾಳೆ? ಬಂಗಾರ ಬೆಳ್ಳಿ ಮೊದಲಾದ ವಸ್ತುಗಳಲ್ಲಿ ಇರ್ತಾಳೆ. ಅವು ಮನೆಯಲ್ಲಿ ಇರೋದಿಲ್ಲ, ಬ್ಯಾಂಕ್ ಲಾಕರ್ದೊಳಗೆ ಹೋಗಿರುತ್ತೆ. ಹಣದಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ, ಹಣ ಮನೆಯಲ್ಲಿ ಇರೋದಿಲ್ಲ. ಇನ್ನ ಲಕ್ಷ್ಮೀದೇವಿ ಎಲ್ಲಿ ಇರಂಗಿಲ್ಲ? ಪ್ಲಾಸ್ಟಿಕ್ ಸಾಮಾನುಗಳಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ. ಹೇಗ್ ಮಾಡ್ತಾಳೆ ಲಕ್ಷ್ಮೀದೇವಿ? ಮನೆಯೊಳಗೆ ಪ್ಲಾಸ್ಟಿಕ್ ಸಾಮಾನುಗಳೇ ಹೆಚ್ಚಿದೆ. ನಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಬರುವುದಕ್ಕೆ ಸ್ಥಳವಿಲ್ಲ, ಲಕ್ಷ್ಮೀದೇವಿ ಕೂಡುವುದಕ್ಕೆ ದೊಡ್ಡದಾದ ಮನೆ ಇಲ್ಲ, ಸಿಂಹಾಸನವಿಲ್ಲ, ಲಕ್ಷ್ಮೀದೇವಿಗಾಗಿ ದೇವರ ಪೂಜೆ, ದೇವರ ಕಟ್ಟೆ ಇಲ್ಲ, ಲಕ್ಷ್ಮೀದೇವಿಗೆ ಸ್ನಾನ ಮಾಡಿಸುವುದಕ್ಕಾಗಿ ಮಡಿ ವ್ಯವಸ್ಥೆ ಇಲ್ಲ, ಲಕ್ಷ್ಮೀದೇವಿಗೆ ನೈವೇದ್ಯ ಮಾಡೋದಕ್ಕಾಗಿ ದೇವರ ನೈವೇದ್ಯವಿಲ್ಲ. ಅಂದ್ರೆ ಲಕ್ಷ್ಮೀದೇವಿಯನ್ನು ನಮ್ಮ ಮನೆಗೆ ನಾವು ಕರೆತರುವಾಗ ಲಕ್ಷ್ಮೀದೇವಿಗೆ ನಾವು ಎಷ್ಟು ಅನುಕೂಲತೆಗಳನ್ನು ನಮ್ಮ ಮನೆಯಲ್ಲಿ ನಾವು ಕ್ರಿಯೇಟ್ ಮಾಡಿದ್ದೇವೆ. ನಾವು ಎಷ್ಟು ನಮ್ಮ ಮನೆಯೊಳಗೆ ಅನುಕೂಲಗಳನ್ನು ಮಾಡ್ತೇವೆ ಅಷ್ಟು ಪ್ರೀತಿಯಿಂದ ಎದುರಿನ ವ್ಯಕ್ತಿ ನಮ್ಮ ಮನೆಗೆ ಬರ್ತಾನೆ. ಇದು ನಮ್ಮ ವ್ಯವಹಾರವಾದರೆ, ಅದೇ ರೀತಿಯಾಗಿ ಲಕ್ಷ್ಮೀದೇವಿಯನ್ನು ಮನೆಗೆ ಕರ್ತಾ ಇರುವಾಗ ಕನಿಷ್ಠ ಅವಳಿಗೊಂದು ಸ್ವಚ್ಛದಾಗಿರ್ತಕ್ಕಂಥ ಒಂದು ಸಿಂಹಾಸನ. ಪ್ರತಿನಿತ್ಯ ಅಮ್ಮ ತಾಯಿ, ನಾನು ನಿನಗೇನು ಕೊಡೋದಿಲ್ಲ, ನಿನ್ನ ಗಂಡನ ನೈವೇದ್ಯ ನಾನು ನಿನಗೆ ಕೊಡ್ತೇನೆ, ದೇವರಿಗೆ ನೈವೇದ್ಯ ಮಾಡಿ ನಾನು ನಿನಗೆ ಉಣಬಡಿಸ್ತೇನೆ, ಬಾ. ಅರಿಶಿಣ ಕುಂಕುಮವನ್ನು ಏರಿಸ್ತೇನೆ, ಬಾ. ಹೂವು ಇಟ್ಟಿರ್ತೇನೆ, ಬಾ. ನಾನಷ್ಟೇ ಅಲ್ಲ, ನನ್ನ ಮನೆಯೊಳಗೆ ನನ್ನ ಮಕ್ಕಳು, ನನ್ನ ಸೊಸೆಯಂದರು, ಇವರಿಗೆಲ್ಲರಿಗೂ ಕೂಡ ಲಕ್ಷ್ಮೀದೇವಿಯ ಭಾವ ಬರುವ ಹಾಗೆ, ಲಕ್ಷ್ಮೀದೇವಿಯ ಕಳೆ ಬರುವ ಹಾಗೆ ನಾನು ಅಲ್ಲೊಂದು ಮಹೋಲ್ ನನ್ನ ಮನೆಯೊಳಗೆ ಒಂದು ಕ್ರಿಯೇಟ್ ಮಾಡ್ತೇನೆ. ಆಗ ನೀನು ನೋಡಿದಾಗ ಅನ್ಸುತ್ತೆ, ಓ ಹಾಗಾದ್ರೆ ಈ ಮನೆಯೊಳಗೆ ನನಗೆ ಅನುಕೂಲವಿದೆ, ಹಾಗಾದ್ರೆ ನಾನು ಇಲ್ಲಿ ಬರ್ತೇನೆ ಅಂತ ಹೇಳಿ ಲಕ್ಷ್ಮೀದೇವಿ ನಾನು ಕರೆಯದೇ ಇದ್ರು ಅವಳು ಬರಬೇಕು. ಕೆಲವೊಮ್ಮೆ ಈಗಾಗತ್ತೆ, ಊರಿಗೆ ಬಂದಿರ್ತೇನೆ, ಯಾರೋ ನನಗೆ ಕರೆದಿರೋದಿಲ್ಲ, ಆದ್ರೆ ಅವ್ರ ಮನೆಯೊಳಗೆ ಅನುಕೂಲಗಳು ಬಹಳ ಇರ್ತದೆ. ಆಗ ನಾನು ಕ್ಯಾಲ್ಕುಲೇಟ್ ಮಾಡ್ತೇನೆ, ಇಲ್ಲಿ ಅನುಕೂಲ ಇಲ್ಲ, ಇಲ್ಲಿ ಅನುಕೂಲ ಇಲ್ಲ, ಇಲ್ಲಿ ಅನುಕೂಲ ಇಲ್ಲ, ಹಾಗಾದ್ರೆ ಇಲ್ಲಿ ಹೋಗೋದು ನನಗೆ ಚಲೋ ಅಂತ ಹೇಳಿ ಫೋನ್ ಮಾಡಿ ಹೇಳ್ತೇನೆ, ಏ ನಾನು ನಿಮ್ಮ ಮನೆಗೆ ಬರ್ತೇನ, ಅನುಕೂಲ ಮಾಡು ಅಂತ ಹೇಳಿ. ಹಾಗೆ ಲಕ್ಷ್ಮೀದೇವಿ ಅವಳು ವಿಚಾರವನ್ನು ಮಾಡಬೇಕು. ಏನಂತೆ? ಹಾ, ಇವರ ಮನೆಗೆ ಹೋಗುವುದರಿಂದ ನನಗೆ ಸಮೃದ್ಧವಾದ ಪೂಜೆ ಆಗತ್ತೆ, ನನಗೆ ಸಂತೋಷವಾಗತ್ತೆ, ನನಗೆ ಒಂದು ತೃಪ್ತಿ ಆಗತ್ತೆ, ಹಾಗಾದ್ರೆ ನಾನು ಪೂರ್ಣವಾದ ಅನುಗ್ರಹವನ್ನು ಮಾಡಬಲ್ಲೆ ಅಂತ ವಿಚಾರ ಮಾಡಿ ಲಕ್ಷ್ಮೀದೇವಿ ಓಡೋಡಿ ಬರಬೇಕು. ಎಲ್ಲಿ ಬರ್ತಾಳೆ? ಇನ್ನೊಂದು ಅಂಶ, ಒಂದೆರಡು ಮಾತುಗಳನ್ನು ಕೇಳಿ ಮುಗಿಸೋಣ. ದಾಸರಾಯರ ಹಾಡಿನಲ್ಲೇ ಹೇಳ್ತಾರೆ, ಒಡೆಯನಿದ್ದಲ್ಲಿಗೆ ಮಡದಿ ಬರುವಳು ರೂಢಿ ಉಚಿತವಿದು ನಡೆ ನಮ್ಮ ಮನೆಗೆ ಬಾರೆ ಭಾಗ್ಯದ ನಿಧಿ. ಅರೇ, ಒಡೆಯನ ಪೂಜೆಯೇ ನಮ್ಮ ಮನೆಯೊಳಗಾಗಲಿಲ್ಲ, ಒಡೆಯನ್ನ ನಾವು ಕರೆಯಂಗೇ ಇಲ್ಲ ಮನೆಗೆ. ಹೆಂಡತಿಯಾಗಿ ಬಂದಾಳ, ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವ್ಯಾಕೆ ಕರೆಯೋದಿಲ್ಲ ದೇವರಿಗೆ? ನಮ್ಮ ಮನೆಗೆ ಗೆಳೆಯರನ್ನು ನಾವು ಕರಿತೇವೆ, ಗೆಳತಿಯರನ್ನು ಕರಿತೇವೆ. ಯಾಕೆ? ನಾನು ಸ್ನಾನ ಮಾಡಿ ಚಹಾ ಕೊಟ್ಟರು ಕುಡಿತಾರೆ, ನಾನು ಸ್ನಾನ ಮಾಡದೆ ಚಹಾ ಕೊಟ್ಟರು ಕುಡಿತಾರೆ, ನಾನು ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ಕೊಟ್ಟರು ಚಹಾ ಕುಡಿತಾರೆ, ಎತ್ತು ಮಾರಿಯಿಂದ ಹಾಗೆ ತಂದು ಕೊಟ್ಟರು ಕುಡಿತಾರೆ, ಗ್ಯಾಸ್ ಮೇಲೆ ಮಾಡಿಕೊಟ್ರು ಕುಡಿತಾರೆ, ಒಲಿ ಮೇಲೆ ಮಾಡಿಕೊಟ್ರು ಕುಡಿತಾರೆ. ದೇವರನ್ನು ಲಕ್ಷ್ಮೀ ದೇವಿಯನ್ನು ಕರೆದು ಬಿಟ್ರೆ ಮಡಿಲ ಸ್ನಾನ ಮಾಡಬೇಕು, ಗಂಡನಿಗೆ ಅನುಕೂಲ ಮಾಡಬೇಕು, ದೇವರಿಗೆ ನೈವೇದ್ಯ ಮಾಡಬೇಕು, ಲಕ್ಷ್ಮೀ ದೇವಿ ನೈವೇದ್ಯ ಮಾಡಬೇಕು. ಎಷ್ಟು ಟೆನ್ಷನ್, ಎಷ್ಟು ಸಮಸ್ಯೆ, ಎಷ್ಟು ಒತ್ತಡ. ಹಾಗಾಗಿ ನಾವು ಗೆಳೆಯರನ್ನು ಮನೆಗೆ ಕರೀತೇವೆ ಹೊರತು ಲಕ್ಷ್ಮೀನಾರಾಯಣನ ಕರೀಲಿಕ್ಕೆ ಹೋಗುವುದಿಲ್ಲ. ಹಾಗೆಲ್ಲ ಆದ್ರೆ ಲಕ್ಷ್ಮೀನಾರಾಯಣರು ಬಂದು ಅನುಗ್ರಹವನ್ನು ಮಾಡೋದು ತುಂಬಾ ಕಷ್ಟ. ಆದ್ದರಿಂದಾಗಿ ನಮಗೆ ಎಷ್ಟು ಸಾಧ್ಯವಿದೆ, ನಮಗೆ ಆ ದೇವರು ಕೊಟ್ಟ ಐಶ್ವರ್ಯ, ಆಯುಷ್ಯ, ಆರೋಗ್ಯ, ದೃಢವಾದ ಧಾರ್ಮಿಕ ಶ್ರದ್ಧೆ, ಧಾರ್ಮಿಕ ಬುದ್ಧಿ, ಧಾರ್ಮಿಕ ಆಲೋಚನೆಗಳು, ಇವುಗಳನ್ನೆಲ್ಲವನ್ನು ಪರಿಪೂರ್ಣವಾಗಿ ಬಳಸಿಕೊಂಡು ಲಕ್ಷ್ಮೀನಾರಾಯಣರ ಪೂಜೆಯನ್ನು ನಾವು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದರೆ ಓಡೋಡಿ ಬರ್ತಾಳೆ, ಓಡೋಡಿ ಬರ್ತಾಳೆ ಲಕ್ಷ್ಮೀದೇವಿ, ನಮ್ಮ ಮನೆಗೆ ಬಂದು ಕೂಡ್ತಾಳೆ. ಇನ್ನು ಕೊನೆಯ ಒಂದು ಅಂಶ, ಲಕ್ಷ್ಮೀದೇವಿ ಹತ್ರ ನಾವು ಇಷ್ಟೆಲ್ಲ ಕರೆದಿದ್ದು, ಪ್ರದಕ್ಷಿಣೆ ಹಾಕಿದ್ದು, ನಮಸ್ಕಾರ ಮಾಡಿದ್ದು, ಅಷ್ಟ ಕುಂಕುಮ ಏರಿಸಿದ್ದು, ಇದ್ರದ್ದೆಲ್ಲ ಕೊನೆ ಅಜೆಂಡಾ ಏನು? ಲಕ್ಷ್ಮೀದೇವಿಯನ್ನು ಸಂತೋಷ ಪಡಿಸ್ಲಿಕ್ಕಾಗಿ ಬಂದಿದ್ದೀರಾ? ಯಾರಾದರೂ ಲಕ್ಷ್ಮೀದೇವಿ ಹತ್ರ ಬೇಡಲಿಕ್ಕಾಗಿ ಬಂದಿದ್ದೀರಾ? ನಾನಂತೂ ಬೇಡಲಿಕ್ಕಾಗಿ ಬಂದಿದ್ದೇನೆ. ನೀವ್ಯಾರಾದ್ರೂ ಸಂತೋಷ ಪಡಿಸ್ಲಿಕ್ಕೆ ಬಂದಿದ್ರೆ ತಮಗೆಲ್ಲರಿಗೂ ನಮಸ್ಕಾರ. ನಾವು ಬೇಡುವುದಕ್ಕಾಗಿ ಬಂದಿದ್ದೇವೆ ಅಂದ ಮೇಲೆ ನಾವು ಒಂದು ವಿಚಾರವನ್ನು ಮಾಡೋಣ. ಒಬ್ಬ ವ್ಯಕ್ತಿ ಲಕ್ಷ್ಮೀದೇವಿ ಇದ್ದಾಳೆ, ಅವಳ ಹಿಂದೆ ನಾವು 150 200 ಜನ ಬೇಡ್ತಾ ಇದ್ರೆ ಅವ್ರ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ. ನಾನು ನಿಂತೇನೆ, ನನಗೆ 150 ಮಂದಿ ಬೇಕು ಬೇಡಲಿಕ್ಕೆ ಬಂದ್ರೆ ನನ್ನ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ. ಹಾಗೇನಾದ್ರೂ ಲಕ್ಷ್ಮೀದೇವಿ ಡಿಸ್ಟರ್ಬ್ ಆದ್ರಂದ್ರೆ ನಮ್ಗೆ ಏನೂ ಸಿಗುವುದಿಲ್ಲ. ಇದು ಮೊದಲನೇದು. ಎರಡನೇದು, ಬೇಡಿದರೆ ಲಕ್ಷ್ಮೀದೇವಿ ಕೊಡುವುದಿಲ್ಲ ಅನ್ನೋ ಆಪ್ಷನ್ನೇ ಇಲ್ಲ. ಬೇಡಿದ್ದೆಲ್ಲ ಕೊಡ್ತಾಳೆ, ಬೇಡಿದ್ದೆಲ್ಲ ಕೊಡ್ತಾಳೆ. ಹೇಗೆ ಕೊಡ್ತಾಳೆ ಲಕ್ಷ್ಮೀದೇವಿ? ನಾನು ಯಾವಾಗಲೂ ಹೇಳುವ ಮಾತು, ಮನೆ ಬೇಕು ಅಂತ ನಾವೆಲ್ಲರೂ ಕೇಳ್ತೇವೆ, ಹೌದಾ? ಮನೆ ಬೇಕು, ಮನೆ ಬೇಕು, ಮನೆ ಬೇಕು ಅಂತೇಳಿ 12 ಬಾರಿ, 100 ಬಾರಿ, 8 ಬಾರಿ, 1000 ಬಾರಿ ಲಕ್ಷ್ಮೀದೇವಿ ಪಾರಾಯಣ ಮಾಡ್ತೇವೆ, ಜಪ ಮಾಡ್ತೇವೆ, ಮನೆ ಕಟ್ತೇವೆ. ಒಂದು 30-40 ಒಳಗೆ ಒಂದು 30 ಲಕ್ಷದೊಳಗೆ ಮನೆ ಕಟ್ಟಿಸುವುದು ಲಕ್ಷ್ಮೀದೇವಿ ಏನ್ ಮಾಡ್ತಾಳೆ, ಒಂದು 2 ಕೋಟಿ ರೂಪಾಯಿ ಮನೆ ತಗೊಂಡು ಕೊಟ್ಟು ಬಿಡ್ತಾಳೆ. ಭಾರಿ ಸಂತೋಷ ಆಯ್ತು, ಹಿಗ್ಗಿದೆವು, ಬೇಡಿದ್ದೊಂದು ಕೊಟ್ಟದ್ದು ಭಾರಿ ಕೊಟ್ಲು ಅಂತ ಹೇಳಿ. ವಾಸ್ತು ಶಾಂತಿ ಆಯ್ತು, ರಾತ್ರಿ ಮಲ್ಕೊಂಡೆವು. ಆಗ ಪಕ್ಕದಲ್ಲಿರುವ ಗಂಡ ಎಬ್ಬಿಸ್ತಾನೆ, ಬಹಳ ಎಚ್ಚರ ತಪ್ಪಬೇಡ, 1.5 ಕೋಟಿ ಲೋನ್ ಇದೆ.
ನಾವೇನ್ ಮಾಡಿದ್ದು, ಮರುದಿನವೇ ಬಾಡಿಗೆ ಕೊಟ್ಟೆವು. ಲೋನ್ ತೀರುವವರೆಗೆ ಬಾಡಿಗೆ ಹೋಯ್ತು. ಮನೆ ಕಟ್ಟಿದ್ದು ಯಾವಾಗ? 30-40 ವರ್ಷಕ್ಕೆ. ಲೋನ್ ತೀರೋದಕ್ಕೆ 60 ವರ್ಷವಾಯ್ತು. ಮನೆಯೊಳಗೆ ಎಂಟ್ರಿ ಆದ್ವಿ, ಧಪ್ಪಂತ ಕಾಲು ಜಾರಿ ಬಿತ್ತು. ಯಾಕೆ? ಅಷ್ಟು ಭಾರಿ ಗ್ರಾನೈಟ್ ಹಾಕ್ಸಿತ್ತು. ಆಗ ವಿಚಾರ ಮಾಡಿತ್ತು, ಆ ಹಳೆ ಮನೆಯೇ ಚಲೋ ಇತ್ತಲ್ಲ, ಈ ಹೊಸ ಮನೆ ತಗೊಂಡು ಏನ್ ಮಾಡೋದು ಅಂತೇಳಿ. ಹೀಗೆ ಲಕ್ಷ್ಮೀ ದೇವಿ ಹತ್ರ ಕಾಡಿ ಬೇಡಿ ತೆಗೆದುಕೊಂಡರೆ ಕೊಡ್ತಾಳೆ. ಆ ಕೊಟ್ಟದ್ದು ನಮ್ಮ ಉಪಭೋಗಕ್ಕೆ ಬರುವುದಿಲ್ಲ, ನಮ್ಮ ಉಪಭೋಗಕ್ಕೆ ಬರುವುದಿಲ್ಲ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ಚೆನ್ನಾಗಿ ಸಂತೋಷಪಡಿಸೋಣ, ಲಕ್ಷ್ಮೀ ದೇವಿಯನ್ನು ಪ್ರೀತಿಪಡಿಸೋಣ. ತಾನೇನು ಪ್ರೀತಿಯಿಂದ ಕೊಡ್ತಾಳೆ ಅದು ನಮಗೆ ಶಾಶ್ವತವಾಗಿರ್ತದೆ. ಆದ್ದರಿಂದಾಗಿ ಲಕ್ಷ್ಮೀ ದೇವಿಯನ್ನು ಸಂತೋಷಪಡಿಸುವ ನಿಟ್ಟಿನೊಳಗೆ ಒಂದು ಸುಂದರವಾದ ಪ್ರಾರ್ಥನೆ ನಾನು ಹೇಳ್ತೇನೆ. ಯಾರಿಗೆ ಸಮಯವಿದೆ, ತಾಳ್ಮೆವಿದೆ, ಆ ಪ್ರಾರ್ಥನೆಯನ್ನು ಉಚ್ಚಾರಣವನ್ನು ಮಾಡಿ. ಶ್ರೀಶಾಂಗ್ರಿ ಭಕ್ತಿಂ ಹರಿದಾಸ ದಾಸ್ಯಂ ಪ್ರಸನ್ನ ಪ್ರಪನ್ನ ಮಂತ್ರಾರ್ಥ ದೃಢೈಕ ನಿಷ್ಠಾ ಗುರೋ ಸ್ಮೃತಿಂ ನಿರ್ಮಲ ಬೋಧ ಬುದ್ಧಿಂ ಪ್ರದೇಹಿ ಮಾತಃ ಪರಮಂ ಪದಂ ಶ್ರೀಹಿ. ನಿನ್ನ ಗಂಡನ ಅಡೆದಾವರೆಗಳಲ್ಲಿ ಭಕ್ತಿಯನ್ನು ಕೊಡು, ಹರಿದಾಸರ ದಾಸ್ಯವನ್ನು ಕೊಡು. ನಾವು ಜಪ ಮಾಡುವ ರಾಮ ರಾಮ ಕೃಷ್ಣ ಕೃಷ್ಣ ಅಂತೇಳಿ ನಾಮಸ್ಮರಣೆ ಮಾಡ್ತೇವೆ, ಆ ನಾಮಸ್ಮರಣೆಯಲ್ಲಿ ಶ್ರದ್ಧೆಯನ್ನು ಕೊಡು. ಗುರುಗಳ ಸೇವೆಯನ್ನು ನಿರಂತರ ಮಾಡುವ ಸೌಭಾಗ್ಯವನ್ನು ಕೊಡು. ಕೊನೆಗೆ ದೀರ್ಘವಾದ ಸೌಮಂಗಲ್ಯ, ದೀರ್ಘವಾದ ಆಯುಷ್ಯ, ಪರಿಪೂರ್ಣ ದೀರ್ಘವಾದ ಆರೋಗ್ಯ, ಈ ಎಲ್ಲವೂ ಇದ್ದಾಗ ನಾನು ಧಾರ್ಮಿಕನಾಗುವುದಲ್ಲದೇನೆ ನನ್ನ ಮನೆಯ ಮಕ್ಕಳನ್ನು, ನನ್ನ ಮನೆಯ ಸೊಸೆಯಂದ್ರನ್ನು ನಾನು ಧಾರ್ಮಿಕರನ್ನಾಗಿ ಮಾಡುವ ದೊಡ್ಡದಾದ ಕೌಶಲವನ್ನು ನನಗೆ ಅಖಂಡವಾಗಿ ದಯಪಾಲಿಸು ಎಂಬುದಾಗಿ ಆ ಲಕ್ಷ್ಮೀದೇವಿಯಲ್ಲಿ ಅತ್ಯಂತ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಒಂದು ನಾಲ್ಕು ಮಾತುಗಳನ್ನು ಮುಕ್ತಾಯವನ್ನು ಮಾಡೋಣ. ಹರಯೇ ನಮಃ. ಈಗ ಹೇಮಂತಾಚಾರ್ಯ ಒಂದು ಮಾತು ಹೇಳ್ತಾ ಇದ್ರು, ಇಲ್ಲಿ ವೆಂಕಟೇಶ ದೇವರು ಬಂದಿದ್ದಾರೆ, ಒಡೆಯನಿದ್ದಲ್ಲಿ ಮಡದಿ ಬರಬೇಕು. ಹಾಗಾಗಿ ಈ ಎಲ್ಲ ಮಹಿಳಾ ಮಂಡಳಿಗಳವರು ಏನಾದರೂ ಒಂದು ಪ್ರತಿಜ್ಞೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿದರೆ ಅತ್ಯಂತ ಶೀಘ್ರದೊಳಗೆ ಇಲ್ಲಿ ಲಕ್ಷ್ಮೀದೇವಿ ಬರ್ತಾಳೆ, ಇರ್ತಾಳೆ, ಕೂಡ್ತಾಳೆ. ಪ್ರತಿ ಬಾರಿಯೂ ನಿಮ್ಮೊಂದು ಸೇವೆಯನ್ನು ಮಾಡೋ ದೊಡ್ಡ ಸೌಭಾಗ್ಯವನ್ನು ಒದಗಿಸಿಕೊಡ್ತಾಳೆ. ಆದ್ದರಿಂದಾಗಿ ಆ ತರಹದ ಒಂದು ವಿಚಾರವನ್ನು ಮಾಡಿ ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ, 10 ರೂಪಾಯಿ, 50 ರೂಪಾಯಿ ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಮನೆಯೊಳಗೆ ಸಂಗ್ರಹವನ್ನು ಮಾಡಿ ಈ ಮಹಿಳಾ ಮಂಡಳಿ ವತಿಯಿಂದ ಒಂದು ದೊಡ್ಡದಾದ ಲಕ್ಷ್ಮೀ ದೇವಿಯನ್ನು ಇಲ್ಲಿ ಗಟ್ಟಿಯಾಗಿ ಕರೋಣ, ತರೋಣ, ಕೂಡಿಸೋಣ. ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಸಂಪಾದನೆಯನ್ನು ಮಾಡಿಕೊಳ್ಳೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.